ಎಸ್ ನೋಡಿ, ಶಂಕಿತ ಉಗ್ರ ಉಮರ್ನ ಮತ್ತಷ್ಟು ಸಂಚು ಇದೀಗ ಬಯಲಾಗ್ತಾ ಇದೆ. ವೃತ್ತಿಯಲ್ಲಿ ವೈದ್ಯ, ಮಾಡಿದ್ದು ಮಾತ್ರ ಭಯೋತ್ಪಾದಕ ಕೃತ್ಯ. ವೈದ್ಯರ ಬೆಂಬಲಿತ ಭಯೋತ್ಪಾದಕ ಜಾಲದ ಶಂಕೆ ಇದೀಗ ವ್ಯಕ್ತ ಆಗ್ತಾ ಇದೆ. 5ರಿಂದ 6 ವೈದ್ಯರು ಸೇರಿದಂತೆ ಭಯೋತ್ಪಾದಕ ಜಾಲ ಇರಬಹುದಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಶಂಕಿತ ಉಗ್ರ ಉಮರ್ನ ಮತ್ತಷ್ಟು ಸಂಚು ಇಲ್ಲಿ ಬಯಲಾಗ್ತಾ ಇದೆ. ಇವನ ಅಸಲಿ ಮುಖ ಎಲ್ಲವೂ ಕೂಡ ಹೊರಗೆ ಬರ್ತಾ ಇದೆ. ವೃತ್ತಿಯಲ್ಲಿ ವೈದ್ಯನಾಗಿದ್ದ, ಮಾಡಿದ್ದು ಮಾತ್ರ ಭಯೋತ್ಪಾದಕ ಕೃತ್ಯ. ಇವನು ವೈದ್ಯರ ಬೆಂಬಲಿತ ಭಯೋತ್ಪಾದಕ ಜಾಲದ ಶಂಕೆ ವ್ಯಕ್ತ ಆಗ್ತಾ ಇದೆ. ಸುಮಾರು 5ರಿಂದ 6 ವೈದ್ಯರು ಕೂಡ ಸೇರಿದಂತೆ ಭಯೋತ್ಪಾದಕ ಜಾಲ ಇದೆಯಾ? 9ರಿಂದ 10 ಸದಸ್ಯರನ್ನ ಒಳಗೊಂಡಿರುವಂತಹ ಭಯೋತ್ಪಾದಕ ಜಾಲ ಇದು. ತಮ್ಮ ವೈದ್ಯಕೀಯ ಅರ್ಹತೆಗಳನ್ನ ದುರುಪಯೋಗ ಪಡಿಸಿಕೊಂಡಿದ್ದಾನೆ ಈ ಉಮರ್. ನವೆಂಬರ್ 9ರಂದು ತಲೆಮರೆಸಿಕೊಂಡಿದ್ದಂತಹ ಉಮರ್ ವೈದ್ಯಕೀಯ ಕೆಲಸ ಹಾಗೂ ವಿವಿಯ ಕೆಲಸಕ್ಕೂ ಇವನು ಹೋಗ್ಲಿಲ್ಲ. ನೋಡಿ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ದೆಹಲಿ ಸ್ಫೋಟ ಏನಾಗಿರುವಂಥದ್ದು, ದೆಹಲಿಯ ಕೆಂಪುಕೋಟೆ ಮೆಟ್ರೋ ಸ್ಟೇಷನ್ ಹತ್ತಿರ ಈ ಒಂದು ಕಾರ್ನಲ್ಲಿ ಆಗಿರುವಂತಹ ಸ್ಫೋಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವಾಗ ತನಿಖೆ ಆರಂಭಿಸಿದ್ರಲ್ಲ, ಸಿಬಿಐ ಇರ್ಬೋದು ಅಥವಾ ಪೊಲೀಸರೇ ಇರ್ಬೋದು, ಆ ಒಂದು ಡೆಲ್ಲಿ ಪೊಲೀಸರೇ ಇರ್ಬೋದು, ಯಾವಾಗ ತನಿಖೆ ಆರಂಭಿಸಿದ್ರೋ, ತನಿಖೆ ಆರಂಭ ಆದ ನಂತರ ಒಂದೊಂದೇ ಒಂದೊಂದೇ ಸತ್ಯ ಹೇಗೆ ಹೊರಗೆ ಬರ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇದು ಒಂದ್ ರೀತಿಯಾಗಿ ಸಣ್ಣ ಪ್ರಮಾಣದಲ್ಲಿ ಆಗಿರುವಂತದ್ದು ಅಂತ ಹೇಳಿ ಕೂಡ ಗೊತ್ತಾಗ್ಬಿಟ್ಟಿದೆ. ಹೌದು, ಈಗಾಗಲೇ 10 ಜನ ಮೃತಪಟ್ಟಿದ್ದಾರೆ. ಇದು ಸಣ್ಣ ಪ್ರಮಾಣದಲ್ಲಿ ಆಗಿರುವಂತದ್ದು. ಯಾಕೆ ಈ ತರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಕಸ್ಮಾತ್ ಏನಾದ್ರೂ ಈ ಒಂದು ಸಂಚು ಅಥವಾ ಈ ಒಂದು ಶಂಕಿತ ಉಗ್ರರ ಬೆನ್ನತ್ತಿರ್ಲಿಲ್ಲ ಅಂತಂದ್ರೆ ಪೊಲೀಸರು ಅಥವಾ ಇವರ ಕತೆ ಏನು, ಇವರ ಹಿಂದೆ ಯಾರಿದ್ದಾರೆ, ಇವರ ಪ್ಲಾನಿಂಗ್ ಏನಿತ್ತು ಅಂತ ನಿಜವಾಗ್ಲೂ ಕೂಡ ಇವಾಗ ಗೊತ್ತಾಗ್ತಾ ಇರಲಿಲ್ಲ ಅಂತಂದ್ರೆ ಬಹುಶಃ ಇದು ಇನ್ನು ದೊಡ್ಡ ಮಟ್ಟದಲ್ಲಿ ಆಗ್ಬೇಕಿತ್ತು. ಈ ಒಂದು ಸ್ಫೋಟ ಏನಿತ್ತಲ್ಲ ಇನ್ನು ದೊಡ್ಡ ಮಟ್ಟದಲ್ಲಿ ಆಗ್ಬೇಕಿತ್ತಂತೆ. ಹಾಗಾಗಿ ಬೇರೆ ಬೇರೆ ರಾಜ್ಯ, ಅದ್ರಲ್ಲಿ ಕೇವಲ ದೆಹಲಿ ಅಥವಾ ಚಾಂದ್ನಿ ಚೌಕು ಅಥವಾ ಕೆಂಪುಕೋಟೆ ಅಥವಾ ಮತ್ತೊಂದಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ಒಂದು ಬಾಂಬ್ ಸ್ಫೋಟವನ್ನ ಮಾಡಬೇಕು ಅಂತ ಹೇಳಿ ಈ ಒಂದು ಶಂಕಿತ ಉಗ್ರರು ಪ್ಲಾನ್ ಮಾಡ್ಕೊಂಡಿದ್ರು. ಹಾಗಾಗಿ ಈ ಒಂದು ವಿಚಾರದಲ್ಲಿ ನಿಜವಾಗ್ಲೂ ಕೂಡ ಪೊಲೀಸರು ದೇವರಂತ ಹೇಳ್ಬೋದು. ಈ ಒಂದು ವಿಚಾರದಲ್ಲಿ ಅದೆಷ್ಟು ಜನರ ಪ್ರಾಣವನ್ನ ಉಳಿಸ್ಬಿಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇವನ ಈ ಒಬ್ಬ ಡಾಕ್ಟರ್ ಉಮರ್ ಅಂತ ಏನ್ ಹೇಳ್ತಾ ಇದ್ವಿ ಅಂದ್ರೆ, finally end of the day ಇವನೇ ಈ ಒಂದು ಕಾರನ್ನ ಓಡಿಸ್ತಾ ಇದ್ದಿದ್ದು. i20 ಕಾರಲ್ಲಿ ಏನು ಈ ಒಂದು ಸ್ಫೋಟಗೊಂಡಿತ್ತಲ್ಲ, ಆ ಸಂದರ್ಭದಲ್ಲಿ ಮಾಸ್ಕ್ ಹಾಕೊಂಡು ಈತನೇ ಈ ಒಂದು ಕಾರನ್ನ ಡ್ರೈವ್ ಮಾಡ್ತಾ ಇದ್ದ. ಆ ಸಂದರ್ಭದಲ್ಲಿ ಎಲ್ಲವೂ ಇವನಿಗೆ ಗೊತ್ತಿತ್ತು ಅಥವಾ ಗೊತ್ತಿಲ್ಲ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇತ್ತು. ಆದ್ರೂ ಕೂಡ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು ಏನು, ಎಲ್ಲವೂ ಕೂಡ ಆಲ್ಮೋಸ್ಟ್ ಇವನಿಗೆ ಗೊತ್ತಿತ್ತು, ಏನಾಗ್ತಾ ಇದೆ ಏನಿಲ್ಲ ಅಥವಾ ನಾನೇನ್ ಮಾಡ್ಬೇಕು ಅನ್ನುವಂಥದ್ದು ಇವನಿಗೆ ಗೊತ್ತಿತ್ತು. ಹಾಗಾಗಿ ಎಲ್ಲವೂ ಈಗ ಗೊತ್ತಾಗ್ತಾ ಇದೆ. ದೆಹಲಿಯ ಸ್ಫೋಟದ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ದೊಡ್ಡ ಮಟ್ಟದಲ್ಲಿ ಸ್ಫೋಟಕ್ಕೆ ಸ್ಕೆಚ್ ಹಾಕಿದ್ದು ಕೂಡ ಬಯಲಾಗ್ತಾ ಇದೆ. ದೊಡ್ಡ ಮಟ್ಟದ ಸ್ಫೋಟಕ್ಕೆ ಟೆರರ್ ಡಾಕ್ಟರ್ ಸ್ಕೆಚ್ ಹಾಕಿದ್ರು. ದೆಹಲಿ ಸೇರಿ ಬೇರೆ ಪ್ರಮುಖ ನಗರಗಳೇ ಇವರ ಟಾರ್ಗೆಟ್ ಆಗಿತ್ತು. ಸ್ಫೋಟ ಮಾಡೋಕೆ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಂತಹ ಡಾಕ್ಟರ್ಸ್ ಟೀಮ್ ಇದು. ಫರೀದಾಬಾದ್ನಲ್ಲಿ ಉಮರ್ ಆತ್ಮೀಯ ಪೊಲೀಸ್ ವಶಕ್ಕೆ ಇದೀಗ. ಭದ್ರತಾ ಸಂಸ್ಥೆಗಳಿಗೆ ಸಿಕ್ಕಿಬಿದ್ದಿದ್ದ ಭಯೋತ್ಪಾದಕ ಉಗ್ರರು, ಇದರಿಂದ ಗಲಿಬಿಲಿಗೊಂಡಿದ್ದಂತಹ ಶಂಕೆ ಶಂಕಿತ ಉಗ್ರ ಡಾಕ್ಟರ್ ಉಮರ್ ತಾನು ಸಿಕ್ಕಿ ಬೀಳುವ ಆತಂಕದಲ್ಲಿ ದೆಹಲಿಯಲ್ಲಿ ಸ್ಫೋಟ ಮಾಡಿದ್ದಾನೆ ಅನ್ನುವ ವಿಚಾರ ಇದೀಗ ಗೊತ್ತಾಗ್ತಾ ಇದೆ. ಆತಂಕದಲ್ಲೇ ಕೆಂಪುಕೋಟೆಯ ಬಳಿ ತುರ್ತು ಸ್ಫೋಟ ಮಾಡಿದ್ದಾನೆ ಇವನು. ದೆಹಲಿಯ ಸ್ಫೋಟದ ಮತ್ತೊಂದು ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ನೋಡಿ, ದೊಡ್ಡ ಮಟ್ಟದಲ್ಲಿ ಸ್ಫೋಟಕ್ಕೆ ಈ ಒಂದು ಟೆರರ್ ಡಾಕ್ಟರ್ಸು ಸ್ಕೆಚ್ ಹಾಕೊಂಡಿದ್ರು, ಪ್ಲಾನ್ ಮಾಡ್ಕೊಂಡಿದ್ರು. ಈಗಾಗಲೇ ನಾನು ಹೇಳ್ತಾ ಇದ್ದೆ, ಹೌದು, ದೆಹಲಿ ಸೇರಿ ಬೇರೆ ಬೇರೆ ಪ್ರಮುಖ ನಗರಗಳು, ಅದು ನಮ್ಮ ಬೆಂಗಳೂರೇ ಇರ್ಬೋದು ಅಥವಾ ಬೇರೆ ಜಾಗವೇ ಇರಬಹುದು, ಪ್ರಮುಖ ನಗರಗಳನ್ನೇ ಇವರು ಟಾರ್ಗೆಟ್ ಮಾಡ್ಕೊಂಡಿದ್ರಂತೆ. ಸ್ಫೋಟ ಮಾಡೋಕೆ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ರು ಈ ಒಂದು ಡಾಕ್ಟರ್ಸು. ಫರೀದಾಬಾದ್ನಲ್ಲಿ ಯಾವಾಗ ಉಮರ್ಗೆ ಒಂದ್ ರೀತಿಯಾಗಿ ಭಯ ಶುರುವಾಯಿತು, ಹೌದು ನಾನೆಲ್ಲೋ ತಗ್ಲಾಕೊಳ್ಬಿಡ್ತೀನಿ ಅಥವಾ ಏನೋ ಆಗ್ತಾ ಇದೆ ಅಂತ ಯಾವಾಗ ಇವ್ನು ಮಿಸ್ ಹೊಡಿತಲ್ಲ, ಅವಾಗ ಏನ್ ಮಾಡ್ತಾನೆ, ಇನ್ನೂ ಕೂಡ ಆ ಒಂದು RDX ಇದೆಯಲ್ಲ, ಆ RDX ಸರಿಯಾಗಿ ತಯಾರೇ ಆಗಿಲ್ವಂತೆ, ಅರ್ಧಂಬರ್ಧ ರೆಡಿಯಾಗಿತ್ತು. ಹಾಗಾಗಿ ಅದೇ ಸಂದರ್ಭದಲ್ಲಿ ತಾನು ಕೂತಿದ್ದಂತಹ ಕಾರಲ್ಲಿ ಈತನೇ ಸ್ಫೋಟ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಕಾರಣ ಏನು ಅಂತಂದ್ರೆ ಆತಂಕ, ಇವನಿಗೆ ಭಯ ಶುರು ಆಗ್ಬಿಡ್ತು, ಎಲ್ಲೋ ತಗ್ಲಾಕೊಂಡ್ಬಿಡ್ತೀವಿ, ಎಲ್ಲವೂ ಕೂಡ ಗೊತ್ತಾಗ್ಬಿಡುತ್ತೆ, ಒಂದು ಸಲಿ ತಗ್ಲಾಕೊಂಡ್ಬಿಟ್ವಿ ಅಂತಂದ್ರೆ ಪೊಲೀಸರು ಮಾತ್ರ ಬಿಡಲ್ಲ, ಎಲ್ಲವೂ ಕೂಡ ತನಿಖೆ ಮಾಡೇ ಮಾಡ್ತಾರೆ, ಬಾಯಿ ಬಿಡ್ಲೇಬೇಕು. ಪೊಲೀಸರು ಏನ್ ಮಾಡ್ತಾರೆ, ಇವ್ರು ತಗ್ಲಾಕೊಂಡ್ರೆ ಸಾಯಿಸೋದಿಲ್ಲ ಅವ್ರನ್ನ, ಒಡೆದು ಒಡೆದೇನ್ ಸಾಯಿಸೋದಿಲ್ಲ. ಯಾವ ರೀತಿ ಅವ್ರಿಗೆ ಟಾರ್ಚರ್ ಕೊಡ್ತಾರೆ, ಯಾವ ರೀತಿ ಹಿಂಸೆ ಕೊಡ್ತಾರೆ ಅಂತಂದ್ರೆ, ಈತ ಅವ್ನು ಎಷ್ಟ ದೊಡ್ಡ ಉಗ್ರನೇ ಇರ್ಲಿ ಅಥವಾ ಯಾವನೇ ಇರ್ಲಿ ಬಾಯಿ ಬಿಟ್ಬಿಡ್ಬೇಕು ಪೊಲೀಸರ ಮುಂದೆ, ಆ ರೀತಿಯಾದಂತ ಹಿಂಸೆ ಕೊಟ್ಟು ಬಿಡ್ತಾರೆ. ಈ ಒಂದು ಭಯ ಇವನಿಗೆ ಶುರುವಾಗ್ಬಿಟ್ಟಿತ್ತು. ಹಾಗಾಗಿ ಈತನೇ ಸ್ಫೋಟ ಮಾಡ್ಕೊಂಡಿದ್ದಾನೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸ್ಫೋಟಕ್ಕೂ ಮುನ್ನ ದೆಹಲಿಗೆ ಬಂದಿದ್ದು ಎರಡು ಕಾರ್ಗಳು. ಸ್ಫೋಟಕ್ಕೆ ಎರಡು ಕಾರಿನಲ್ಲಿ ಬಂದಿದ್ದಂತಹ ಟೆರರ್ ಡಾಕ್ಟರ್ಸ್, ಎರಡು ಕಾರಿನಲ್ಲಿ ನವದೆಹಲಿಗೆ ಬಂದಿದ್ದ ಶಂಕಿತ ಉಗ್ರರು DL 10 CK ಹಾಗೂ 045 ನೋಂದಣಿಯ ಇಕೋ ಸ್ಪೋರ್ಟ್ಸ್ ಕಾರಲ್ಲೂ ಕೂಡ ಬಂದಿದ್ರಂತೆ. ಇಕೋ ಕಾರಿನಲ್ಲಿ ದೆಹಲಿಗೆ ಬಂದಿದ್ದ ಓರ್ವ ಶಂಕಿತ ಉಗ್ರ, i20 ಕಾರಿನಲ್ಲಿ ಸಂಚರಿಸುತ್ತಿದ್ದಂತಹ ಶಂಕಿತ ಉಗ್ರ ಉಮರ್. ದೆಹಲಿಯಲ್ಲಿ ಎರಡು ಕಾರುಗಳು ಒಟ್ಟೊಟ್ಟಿಗೆ ಇದೀಗ ಪತ್ತೆಯಾಗಿದೆ. ಒಂದು ಕಡೆ ಈಗಾಗಲೇ i20 ಕಾರಿನಲ್ಲಿ ಈ ಒಂದು ಸ್ಫೋಟ ಆಗಿರುವಂತದ್ದು. ತದನಂತರ ಇಲ್ಲಿ ಮತ್ತೊಂದು ವಿಚಾರ ಗೊತ್ತಾಗ್ತಾ ಇರುವಂತದ್ದು, ಟೋಟಲ್ ಎರಡು ಕಾರ್ಗಳಲ್ಲಿ ಇವರು ಬಂದಿದ್ರು. ಯಾರು ಈ ಒಂದು ಡಾಕ್ಟರ್ಸು ಎರಡು ಕಾರಲ್ಲಿ ಬಂದಿದ್ರಂತೆ. ಸ್ಫೋಟಕ್ಕೂ ಮುನ್ನ ದೆಹಲಿಗೆ ಬಂದಿದ್ದು ಎರಡು ಕಾರು, ಎರಡು ಕಾರ್ಗಳಲ್ಲಿ ಈ ಒಂದು ಡಾಕ್ಟರ್ಸು ಅಥವಾ ಈ ಒಂದು ಉಗ್ರರೇನಿದ್ದಾರೆ, ಈ ಒಂದು ಇಕೋ ಕಾರು, ಇನ್ನೊಂದು i20 car, ಎರಡೂ ಕಾರಲ್ಲಿ ಬಂದಿರ್ತಾರೆ. ಆದ್ರೆ ಈ ಒಂದು ಇನ್ನೊಂದು ಕಾರ್ ಇದೆಯಲ್ಲ, ಇಕೋ ಕಾರ್ ಈಗಾಗಲೇ ಪತ್ತೆ ಆಗಿದೆ, i20 car ಈಗಾಗಲೇ ಸ್ಫೋಟ ಆಗಿದೆ. ಹಾಗಾಗಿ ಇದರಲ್ಲಿ ಈ ಒಂದು i20 ಕಾರಿನಲ್ಲಿ ಯಾರು ಡ್ರೈವ್ ಮಾಡ್ತಿದ್ದು, ಉಗ್ರ ಉಮರ್, ಮೊಹಮ್ಮದ್ ಉಮರ್ ಅಂತ ಹೇಳಿ ಯಾವಾಗ ಗೊತ್ತಾಯ್ತಲ್ಲ, ಅದಾದ ನಂತರ ಇವನ ಆಪ್ತ ಯಾರಿದ್ದಾರೆ ಅಂತಂದ್ರೆ ಈ ಒಂದು ಪ್ಲಾನು ಅಥವಾ ಈ ಒಂದು ಡಾಕ್ಟರ್ಸ್ ಟೀಮ್ ಏನಿದೆಯಲ್ಲ, ಡಾಕ್ಟರ್ಸ್ ಅಂತ ಹೇಳೋಕ್ಕೂ ಕೂಡ ನಿಜವಾಗ್ಲೂ ನಾಚಿಕೆ ಆಗುತ್ತೆ ಅವ್ರಿಗೆ. ಡಾಕ್ಟರ್ಸ್ ಅನ್ನೋಕ್ ಲಾಯಕೇ ಇಲ್ಲ ಇವರು, ವೃತ್ತಿ ಮಾತ್ರ ಇವ್ರದ್ದು ಡಾಕ್ಟರ್ಸು ಮಾಡುವಂಥದ್ದು ಇಂಥ ಕಚಡ ಕೆಲಸಗಳು. ಹಾಗಾಗಿ ಇವನ್ನ ಒಬ್ಬ ಏನು ಆತ್ಮ ಅಥವಾ ಆತ್ಮೀಯತೆಯಿಂದ ಏನ್ ಇನ್ನೊಬ್ಬ ಡಾಕ್ಟರ್ ಇದ್ದ ಅಥವಾ ಈ ಒಂದು ಪ್ಲಾನ್ ಅಲ್ಲ ಏನು ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ರಲ್ಲ, ಅವನು ಕೂಡ ಇದೀಗ ಪತ್ತೆಯಾಗ್ಬಿಟ್ಟಿದ್ದಾನೆ. ಹಾಗಾಗಿ ಇದೀಗ ಇವನು ಕೂಡ ಹಿಡ್ಕೊಂಡು ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ.
ಹಾಗಾಗಿ ಸ್ಫೋಟಕ್ಕೂ ಮುನ್ನ ದೆಹಲಿಗೆ ಬಂದಿದ್ದು ಎರಡು ಕಾರು, ಯಾರೆಲ್ಲ ಇದ್ರು, ಏನೆಲ್ಲ ಆಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಈ ಒಂದು ಕೇಸಲ್ಲಿ ಏನಾಗಬಹುದು ಎಲ್ಲವೂ ಕೂಡ ಇದೀಗ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ.